ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಶುಂಠಿ ಪೇಸ್ಟ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಶುಂಠಿ ತುಂಬ ಇದೆ, ಊರಿಂದ ತಗೊಂಡು ಬಂದಿದ್ದು. ನೋಡಿ, ಬೆಳೆದಿರೋಂಥದ್ದೇ, ನಮ್ಮ ತಮ್ಮ ಊರಲ್ಲಿ ಬೆಳೆದಿದ್ರು ಅಂತ ತಗೊಂಡು ಬಂದಿದ್ದರು. ತುಂಬ ಇದೆ. ಅದಕ್ಕೆ ಇದನ್ನು ಹಾಗೆ ಇಟ್ಟರೆ ಹಾಳಾಗುತ್ತೆ. ಅದಕ್ಕೆ ಶುಂಠಿ ಪೇಸ್ಟನ್ನು ಮಾಡೋದನ್ನು ನಾನು ಇವತ್ತು ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ಫ್ರೆಂಡ್, ಈ ಥರ ಸಣ್ಣ ಸಣ್ಣದಾಗಿ ಎಲ್ಲ, ಇದೇನು ಬಲ್ತಿಲ್ಲ, ತುಂಬ ಎಳೆದಿದೆ. ಅದಕ್ಕೆ ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡ್ಕೊಂಡಿನಿ. ಮತ್ತೆಲ್ಲ ವಾಶ್ ಕೂಡ ಮಾಡಿದ್ದೀನಿ, ಏನಿಲ್ಲ, ಎಲ್ಲ ಕ್ಲೀನಾಗಿದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ, ಎಲ್ಲ ಕ್ಲೀನಾಗಿದೆ. ಮತ್ತು ಇದು ಫ್ರೆಂಡ್ ಕ್ಲೀನಾಗಿ ತೊಳೆದ್ಬಿಟ್ಟು ಚೆನ್ನಾಗಿ ಈ ಥರ ಬಟ್ಟೆ ಮೇಲೆ ಹಾರಾಕೊಂಡಿದ್ದೀನಿ. ಎಲ್ಲ ನೀರೆಲ್ಲ ಇಂಕೆಂಡ್ಲಿ ಅಂತ ಬಟ್ಟೆ. ನೋಡಿ ಏನಿಲ್ಲ, ಎಲ್ಲ ಡ್ರೈ ಆಗಿದೆ. ನೋಡಿ ನೀರಿನಂಶ ಏನಿಲ್ಲ, ಎಲ್ಲ ಕ್ಲಿಯರ್ ಆಗಿದೆ. ಇದಕ್ಕೆ ನಾನೀಗ ಒಂದು ಬೌಲಿಗೆ ಹಾಕೊತೀನಿ. ಇದರಲ್ಲೂ ಏನು ಒಟ್ಟಿನಲ್ಲಿ ನೀರಿನ ಅಂಶ ಇರಬಾರ್ದು ಇದಕ್ಕೆ. ನೋಡಿ ಒಂದು ಬೌಲಿಗೆಲ್ಲ ಹಾಕ್ಕೊಂಡಿದ್ದೀನಿ. ಒಂದು ಆರು ತಿಂಗಳು ಐದು ತಿಂಗಳು ಇಟ್ಟರು ಕೂಡ ಏನೂ ಹಾಳಾಗೋದಿಲ್ಲ. ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ. ನೋಡಿ ಒಂದು ಜಾರ್ ತಗೊಂಡಿದ್ದೀನಿ, ಒಂದು ಅರ್ಧ ಅರ್ಧ ಕಪ್ಪುನಷ್ಟು ಉಪ್ಪು ತಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ಬಿಟ್ಟು ಮಿಕ್ಸಿ ಜಾರಲ್ಲಿ, ಜಾರಿಗೂ ಕೂಡ ನೀರು ಇಲ್ಲ, ಕ್ಲೀನಾಗಿ ಒರೆಸಿದ್ದೀನಿ ಬಟ್ಟೆಯಲ್ಲಿ. ಸ್ವಲ್ಪ ಜಾಸ್ತಿ ಆಗುತ್ತೆ ನೋಡಿ. ನೋಡಿ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಸೋಸ್ಬಿಟ್ಟಿದ್ದೀನಿ. ಮಿಕ್ಸಿನಲ್ಲಿ ಪೇಸ್ಟ್ ಮಾಡ್ಕೊಂಬರ್ತೀನಿ ನೋಡಿ. ನೋಡಿ ರುಬ್ಕೊಂಬಂದೀನಿ. ಈ ಥರ ಪೇಸ್ಟ್ ಮಾಡಬೇಕು. ಬರೀ ಶುಂಠಿ ಮಾತ್ರ ಒಂದು ನೋಡಿ. ಈ ಬಾಕ್ಸ್ ಒಳಗೆ ಇದನ್ನು ಸೇರಿಸ್ತೀನಿ ನಾನು. ನೋಡಿ ಇನ್ನೂ ಒಂದು ಸ್ವಲ್ಪ ಇದೆ, ಅದನ್ನು ಕೂಡ ಹಾಕಿ ತೋರಿಸ್ತೀನಿ ನಿಮಗೆ. ಇದಾಗಲೇ ರುಬ್ಬಿದ್ವಲ್ಲ, ಈಗ ಇನ್ನೊಂದು ಸ್ವಲ್ಪ ಇತ್ತಲ್ಲ, ಅದನ್ನು ಕೂಡ ರುಬ್ಕೊಂಬಂದಿದ್ದೀನಿ. ಎಲ್ಲವನ್ನು ಇದ್ರಿಗೆ ಒಟ್ಟಿಗೆ ಹಾಕ್ಬಿಟ್ಟು ಈ ಥರ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಾಲ್ಕೈದು ತಿಂಗಳ ಮಟ್ಟ ಏನೂ ಹಾಳಾಗೋದಿಲ್ಲ ಫ್ರೆಂಡ್. ಇದು ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಒಂದು ಕಮೆಂಟ್ ಮಾಡಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ನೋಡಿ ಈ ಥರ ಮುಚ್ಚಿ ಸ್ಟೋರ್ ಮಾಡಿ ಇಟ್ಕೊತೀನಿ. ಪ್ಲೀಸ್ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಇವತ್ತಿನ ಈ ಶುಂಠಿ ಪೇಸ್ಟ್ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you friend.